ಜಗತ್ತಿನಲ್ಲಿ ಕರ್ನಾಟಕಕ್ಕೆ ಯಾವುದೇ ಪ್ರಯಾಣಿಕರಿಗಾಗಲಿ ಇಲ್ಲಿಯ ಜನತೆಗೆ ತೊಂದರೆ ಆದಾಗ, ಯಾವುದೇ ಆಪತ್ತಿನಲ್ಲಿ ಸಿಲುಕಿದಾಗ ಎಲ್ಲರ ಬಾಯಲ್ಲಿ ಒಂದೇ ಹೆಸರು ಬರ್ತೈತಿ, ಕರ್ನಾಟಕ ರಾಜ್ಯದ ದಕ್ಷ ಮಂತ್ರಿ ಸಂತೋಷ್ ಲಾಡ್. ಸಂತೋಷ್ ಲಾಡ್, ಸಂತೋಷ್ ಲಾಡ್ ಅಂತೇಳಿ ಸಾವಿರ ಜನ ಇವತ್ತು ನೆನೆಸ್ತಾರ. ತಕ್ಷಣ ಕಾಶ್ಮೀರ ಉಗ್ರರ ಅಟ್ಟಹಾಸಕ್ಕೆ ಮೆರೆದಂಥ ಜನರನ್ನು ರಕ್ಷಣೆ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಸಂತೋಷ್ ಲಾಡನ್ನು ಕಳಿಸ್ತೈತಿ. ಈ ಹಿಂದೆ ಅಮರನಾಥ್ ಯಾತ್ರೆದಲ್ಲಿಯೂ ಸಹಿತ ಸಿಲುಕಿದಂಥ, ಪ್ರವಾಹದಲ್ಲಿ ಸಿಲುಕಿದಂಥ, ಅನಾಹುತ ಆದಂಥ ಘಟನೆಗಳಿಗೆ ಸಂತೋಷ್ ಲಾಡ್ ಯಾಕೆ ಬೇಕ್ರಿ? ಅಂತ ಸಂತೋಷ್ ಲಾಡ್ ಕಡೆ ಏನೈತಿ ಕೇಳ್ರಿ. ಸಂತೋಷ್ ಲಾಡ್ ಚಾಣಕ್ಯ, ಸಂತೋಷ್ ಲಾಡ್ ಭಾಳ ಶಾಣ್ಯ, ಸಂತೋಷ್ ಲಾಡ್ ಆರ್ಥಿಕ ತಜ್ಞ, ಸಂತೋಷ್ ಲಾಡ್ ಕಡೆ ಹೃದಯವಂತಿಕೆ ಐತಿ, ಸಂತೋಷ್ ಲಾಡ್ ಕಡೆ ಪ್ರೀತಿ ಐತಿ, ವಾತ್ಸಲ್ಯ ಐತಿ, ಮಮತೆ ಐತಿ, ಮಮಕಾರ ಐತಿ, ಎಲ್ಲ ಜನರನ್ನು ಒಂದುಗೂಡಿಸುವಂಥ ಶಕ್ತಿ ಐತಿ. ಅಂಥ ಸಂತೋಷ್ ಲಾಡ್ ಕರ್ನಾಟಕಕ್ಕೆ ಸಿಕ್ಕಂಥ ಅದ್ಭುತ ಮಂತ್ರಿ. ಆ ಮಂತ್ರಿನ ನೆಟ್ಟಗ ನೇರವಾಗಿ ಸಿದ್ದರಾಮಯ್ಯ, ಸಂತೋಷ್ ಲಾಡ್ ನೀ ಹೋಗಬೇಕು, ನೀ ಹೋದರೆ ಮಾತ್ರ ಅಲ್ಲಿ ಸಕ್ಸಸ್. ಯಾಕೆ ಸಂತೋಷ್ ಲಾಡನ ಕಾರ್ಯದಕ್ಷತೆಗೆ ಮೆಚ್ಚುತ್ತೀರಿ? ಸಂತೋಷ್ ಲಾಡ್ಗೆ ಶತ್ರುಗಳು ಭಾಳ ಅದಾರ, ಆದರೆ ಮಿತ್ರಗಳು ಭಾಳ ಅದಾರ. ಸಂತೋಷ್ ಲಾಡ್ ಯಾರ ಆ್ಯಂಕರ್ಗಳಿಗೆ ಆಗಲಿ, ಯಾವ ಈ ನಕಲಿ ಮಾಧ್ಯಮಗಳಿಗೂ ಸಹಿತ ತಲೆಬಾಗುವಂಥ ವ್ಯಕ್ತಿ ಅಲ್ಲ. ನೇರ ನೇರ ಹೇಳ್ತಾನ, ಅಂಕಿ ಅಂಶ ಐತಿ, ಡಾಟಾ ಐತಿ, ಸತ್ಯ ಐತಿ, ಮಿಥ್ಯೆ ಐತಿ. ಇಂಥ ಸಂತೋಷ್ ಲಾಡನನ್ನು ಕಾಶ್ಮೀರಕ್ಕೆ ಕಳಿಸಿದಂಥ ಇದೇ ಸಿದ್ದರಾಮಯ್ಯನ ಬಗ್ಗೆ ಹೆಂಗೆ ಹೇಳ್ಯಾರ ಜನ ನೋಡ್ತೀರಿ? ಆ ವಿಡಿಯೋ ಹಾಕತ್ತೀನಿ. ಸಂತೋಷ್ ಲಾಡನ ಬಗ್ಗೆ ಎಷ್ಟೊಂದು ಒಳ್ಳೆಯ ತೆರನಾಗಿ ಅಲ್ಲಿರುವಂಥ ಸುರಕ್ಷಿತ ಪ್ರಯಾಣಿಕರನ್ನು ನೇರವಾಗಿ ಇಲ್ಲಿ ತೆಗೆದುಕೊಂಡು ಬಂದರು. ಆ ಗುಂಡಿಗೆ ಆಹುತಿಯಾದಂಥ ಮೃತದೇಹಗಳನ್ನು ತಂದರು. ಕರಳು ಚುರ್ರಂತಿತ್ತು. ಎಷ್ಟೊಂದು ಅವರು ಶ್ರಮಪಟ್ಟು ತಮ್ಮ ಆತ್ಮೀಯರೊಂದಿಗೆ ಕರ್ಕೊಂಬಂದು ಇವತ್ತು ಕರ್ನಾಟಕಕ್ಕೆ ಆ ಮೃತದೇಹಗಳನ್ನು ತಂದಂಥ ಶ್ರೇಯಸ್ಸು ಅದ್ಭುತ ಮಂತ್ರಿ ಅಂದರೆ ಸಂತೋಷ್ ಲಾಡ್, ಸಂತೋಷ್ ಲಾಡ್. ಸಂತೋಷ್ ಲಾಡ್ಗೆ ಕೊಟ್ಟಿದ್ದ ಖಾತೆ ನಿಜಕ್ಕೆ ನೋಡಿದ್ರೆ ಆ ಖಾತೆ ಯಾರೂ ನೆನೆಸಿರ್ಕಿಲ್ಲ. ಇವತ್ತು ಕಾರ್ಮಿಕ ಇಲಾಖೆ ಏನೈತೆ ಅನ್ನೋ ತೋರಿಸಿಕೊಟ್ಟಂಥ ಸಂತೋಷ್ ಲಾಡ್. ತಕ್ಷಣ ಸಿದ್ದರಾಮಯ್ಯ ಸಂತೋಷ್ ಲಾಡ್ಗೆ ಗೃಹ ಮಂತ್ರಿ ಸ್ಥಾನ ಕೊಡ್ಬೇಕು. ಗೃಹ ಮಂತ್ರಿ ಸ್ಥಾನ ಕೊಟ್ರ ಇಲ್ಲಿ ಹಿಂದೂ ಮುಸ್ಲಿಂ ಏನ ಬೆಂಕಿ ಹಚ್ಚಾಕತ್ತಾರಲ್ಲ, ಅವರನ್ನು ಸೆದೆ ಬಡಿದು ಒದ್ದು ಒಳಗೆ ಹಾಕುವಂಥ ಶಕ್ತಿ ಸಂತೋಷ್ ಲಾಡ್ ಹತ್ರ ಐತಿ. ಸಂತೋಷ್ ಲಾಡ್ ಒಬ್ಬ ಸಾಮಾನ್ಯ ವ್ಯಕ್ತಿ, ಎಲ್ಲರ ಜೊತೆ ಬೆರ್ತಿರುವಂಥ ವ್ಯಕ್ತಿ, ರಸ್ತೆ ಮೇಲೆ ಹೋಗಿ ಒಂದು ಎಗ್ ರೈಸ್ ತಿನ್ನುವಂಥ ವ್ಯಕ್ತಿ, ಒಂದು ಡಕಲ ಗಾಡಿಯಲ್ಲಿ ಚಹಾ ಕುಡಿಯುವಂಥ ವ್ಯಕ್ತಿ, ಎಲ್ಲರ ಜೊತೆ ಬೆರೆತಿರುವಂಥ ವ್ಯಕ್ತಿ, ಸಾವಿರಾರು ಕೋಟಿ ಸರ್ದಾರ ಇದ್ದರು ಕರಳು ಚುರ್ರಂತೈತಿ, ಹೃದಯವಂತಿಕೆ ಐತಿ ಈ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಆದರೆ ಇವತ್ತು ಭಾರತದಾದ್ಯಂತ ಎಲ್ಲ ಚಾನಲ್ದವರು ಸಂತೋಷ್ ಲಾಡ್, ಸಂತೋಷ್ ಲಾಡ್, ಸಂತೋಷ್ ಲಾಡ್ ಅಂತಾರೆ. ಅದೊಂದು ವಿಡಿಯೋ ಹಾಕ್ತಾನೆ, ನೋಡ್ತೀರಿ? ಎಷ್ಟು ಚಂದ ಐತಿ ಅದ ಆ ವಿಡಿಯೋ ನೋಡ್ರಿ.
ಇಲ್ಲ ನಾವು ಸೇಫ್ ಆಗಿದ್ದೀವಿ ಈಗ.
ನಾನು ಬೆಳಗ್ಗೆ ನಾನು ಲಾಡ್ ಸರ್ ಫೋನ್ ಮಾಡಿದೆ. ನಾನು 10 ನಿಮಿಷದಲ್ಲಿ ಬರ್ತೇನೆ, ನೀವು 30 ಜನ ಇಲ್ಲೇ ಇರಲಿ ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟರು. ಅವ್ರು ಅರ್ಧ ಗಂಟೆ ಒಳಗೆ with their team arrived and given safety measures, and he government will always with us like that Lord sir told, and More sir also supported lot. Thanks for Lord sir.
ಊಟ ಮಾಡ್ತಿಲ್ಲಮ್ಮ.
Thanks for
sir ನಮಸ್ತೆ. ತುಂಬಾ ಅನುಕೂಲ ಆಯ್ತು ಸರ್. ಸರ್ ಬಂದಿದ್ದಾರೆ, ನಮಗೆ ಧೈರ್ಯ ಬಂತು. ಇವಾಗ ಭಾಳ ಹೆದರ್ಬಿಟ್ಟಿದ್ವಿ ನಾವು, ಈಗ ನಮಗೆ ಧೈರ್ಯ ಬಂದಿದೆ ಸರ್.
ವಾಪಸ್ ನಾವು ಕರ್ನಾಟಕಕ್ಕೆ ಹೋಗ್ತೀವೋ ಇಲ್ವೋ ಅಂತ ಅನ್ಕೊಂಡಿದ್ವಿ. ದೇವರಂತೆ ಇವ್ರನ್ನ ಕಳಿಸಿದ್ದೀರಿ, ತುಂಬಾ ಧನ್ಯವಾದಗಳು.
ನಮಸ್ಕಾರ sir, thank you so much.
Thank you sir.
ನಮ್ಮ ಚೈತನ್ ಅಂತ.
ನಮಸ್ತೆ.
ಇಲ್ಲ ಸಾಹೇಬ್ರು ಮಾತಾಡ್ತಾರೆ.
ಮಾತಾಡ್ತಾರ, ಒಂದು ಮಾಡಿ ಕಳಿಸ್ತೀನಿ. ಹಾಂ.
ಹಂಗಾದ್ರೆ ಕಡಕ ಜವಾರಿ ಕಾಕಂದು ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಸಂತೋಷ್ ಲಾಡ್ ಮಾಡಿದ ಸಾಧನೆಗೆ ತಕ್ಷಣ ಕಾಶ್ಮೀರ ಪ್ರವಾಸ ಕೈಗೊಂಡು ಅಲ್ಲಿರುವಂಥ ಜನರನ್ನು ಇಲ್ಲಿ ಕರೆತಂದು ಎಲ್ಲರಿಗೆ ಗುಣಪಡಿಸುವಂಥ ಚಿಕಿತ್ಸೆ ಕೊಡಿಸಿ ಎಲ್ಲರಿಗೂ ಸಹಾಯ ಸಹಕಾರ ಮಾಡಿ ಸಂತೋಷದಿಂದ ತೆಗೆದುಕೊಂಡು ಬಂದಂಥ ಇದೇ ಸಂತೋಷ್ ಲಾಡ್ಗೊಂದು ಸ್ಪೆಷಲ್ ಲೈಕ್ ಮಾಡ್ರಿ. ಈ ವ್ಯಕ್ತಿ ಭಾಳ ಬೆಳಿತಾನೆ, ಈ ವ್ಯಕ್ತಿ ಸಣ್ಣ ವಯಸ್ಸಿನಾಗ ರಾಜ್ಯದ ಚುಕ್ಕಾಣಿ ಹಿಡಿತಾನೆ, ಅವನಿಗೆ ಅಂಥ ಶಕ್ತಿ ಐತಿ, ಯುಕ್ತಿ ಐತಿ, ಭಕ್ತಿ ಐತಿ. ಅಂಥ ಸಂತೋಷ ಲಾಡನಿಗೆ ಒಂದು ತಾಕತ್ತು ಕೊಡುವ ಸಲುವಾಗಿ ಕರ್ನಾಟಕದ ಮಹಾಜನತೆ ಸಂತೋಷ ಲಾಡನ್ನು ನೆನೆಸಾಕತ್ತಾರ. ಸಂತೋಷ ಲಾಡ್ ಜಾತ್ಯತೀತ ವ್ಯಕ್ತಿ, ಯಾವ ಧರ್ಮದ ಬಗ್ಗೆ ಮಾತಾಡೋದಿಲ್ಲ, ಯಾವ ಜಾತಿ ಬಗ್ಗೆ ಮಾತಾಡೋದಿಲ್ಲ, ಎಲ್ಲರೂ ಸಮಾನರು, ಸಮಾನತೆಯ ವೇದಿಕೆ ಕಲ್ಪಿಸಿಕೊಟ್ಟಂಥ ಸಂತೋಷ ಲಾಡ್. ಸಂತೋಷ ಲಾಡ್ ಫೌಂಡೇಶನ್ದಿಂದ ಲಕ್ಷಾಂತರ ಜನರಿಗೆ ಜಾತಿ ವಿಜಾತಿ ಪಂಥ ಭೇದವೆನ್ನದೆ ಲಕ್ಷಾಂತರ ರೂಪಾಯಿ ಶಿಕ್ಷಣಕ್ಕೆ, ಆರ್ಥಿಕತೆಗೆ, ತಮ್ಮ ಉದ್ಯೋಗಕ್ಕಾಗಿ ಸಹಾಯ ಸಹಕಾರ ನೀಡಿದಂಥ ಇವನೆಂಥ ಅದ್ಭುತ ಮಂತ್ರಿ ಸಂತೋಷ ಲಾಡ್. ಸಂತೋಷ ಲಾಡನ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸ್ರಿ. ನನ್ನ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ರಿ. ನಿಮ್ಮೆಲ್ಲ ಅನಿಸಿಕೆಗಳ ಮುಖಾಂತರ ಮತ್ತೊಂದು ವಿಡಿಯೋ ಮಾಡ್ತೀನಿ. ಸಂತೋಷ ಲಾಡನ ಇತಿಹಾಸ ಮತ್ತು ಸಾಮ್ರಾಜ್ಯ ಹೇಳ್ತೀನಿ. ಕೆಲವು ಜನರಿಗೆ ಗೊತ್ತಿಲ್ಲ ಸಂತೋಷ ಲಾಡ್ ಎಲ್ಲಿಂದ ಬಂದ, ಯಾವಾಗ ಬಂದ, ಇವ್ರ ಪೂರ್ವಜರು ಏನಿದ್ರು, ಎಲ್ಲಿಂದ ಬಂದರು, ಇವರ ಉದ್ಯೋಗ ಏನು, ಸಂಪೂರ್ಣ ವಿವರವಾದ ಒಂದು ಟೆಲಿಫಿಲ್ಮ್ ಹೇಳ್ದಂಗೆ ಹೇಳ್ತೀನಿ, ಕೇಳ್ಕೊತ ಹೋಗ್ರಿ. ಇಂಥ ಮಂತ್ರಿಗಳ ಬಗ್ಗೆ ನಾವು ಹೇಳಿದ ತಕ್ಷಣ ಸಂತೋಷ ಲಾಡನ ಬಗ್ಗೆ ಏನು ಹೇಳ್ತೀ ಅಂತ ಕೇಳ್ತೀರಿ. ಆದ್ರೆ ನಿಜಾಂಶ ಐತಿ, ಇಂಥ ಮಂತ್ರಿಗಳು ಕರ್ನಾಟಕದಲ್ಲಿದ್ದಾರೆ. ಒಂದು 4 ಮಂತ್ರಿಗಳ ಹೆಸರು ನಾನು ಅನೇಕ ಬಾರಿ ಹೇಳಿದ್ದೀನಿ, ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ. ಇದೇ ಬೆಳಗಾವಿ ಮತ್ತು ಬೀದರ್ದಲ್ಲಿಯೂ ಸಹಿತ ಅದ್ಭುತ ಮಂತ್ರಿಗಳದಾರ. ಎಂತೆಂಥ ಮಂತ್ರಿಗಳದಾರ. ಇಂಥ ಮಂತ್ರಿಗಳು ಇವತ್ತು ನಮಗೆ ಒಂದು ನಾವು ತೊಂದರೆಯಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ನಮ್ಮ ಜೊತೆ ಸಾಥ್ ಕೊಟ್ಟಂಥ ಇಂಥ ಸಂತೋಷ ಲಾಡ್ಗೆ ಲೈಕ್ ಮತ್ತು ಸೆಲ್ಯೂಟ್ ಹೊಡಿರಿ.
ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಬಟನ್ ಹೊಡಿರಿ, ಅನಿಸಿಕೆಗಳನ್ನ ಹಾಕ್ರಿ, ಫೇಸ್ಬುಕ್ ಫಾಲೋ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.